ಆ, ರೈತರಿಗೊಂದು ಸಂತಸದ ಸುದ್ದಿ. ಆ, ಶಿವಮೊಗ್ಗ ಜಿಲ್ಲೆಯ ಸಾಗರದ ಒಂದು ನ್ಯೂ ಬಿ ಎಚ್ ರೋಡ್ ಆ, ತೋಟಗಾರಿಕೆ ಇಲಾಖೆಯಿಂದ ಆ, ವಿವಿಧ ರೀತಿಯ ಸಸಿಗಳನ್ನು ತಂದು ಇಲ್ಲಿ ಮಾರಾಟಕ್ಕಿಟ್ಟಿದ್ದಾರೆ ಸರ್ಕಾರದ ಬೆಲೆಯಲ್ಲಿ. ಆ, ರೈತರು ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತೇಳಿ ನಮ್ಮ ಶಶಿಧ್ವನಿ ಆ, ಸುದ್ದಿವಾಹಿನಿಯ ಮುಖಾಂತರ ನಾವು ಆ, ತಮ್ಮೆಲ್ಲರಿಗೂ ಈ ಒಂದು ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಓಕೆ ಸರ್ ಸರಿ.
ನಮಗೆ ಈ ರೀತಿ ಪ್ರೋತ್ಸಾಹ ಕೊಟ್ಟಂಥ ಶಶಿಧ್ವನಿ ನ್ಯೂಸ್ ಚಾನಲ್ ಅವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಂದಿನ ದಿನ ಇದೇ ರೀತಿ ನಾವು ಪ್ರತಿ ಸಂತೆಯಲ್ಲೂ ಕೂಡ ಇದೇ ರೀತಿ ಕಾರ್ಯಕ್ರಮ ಮಾಡಬೇಕು ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ನಮ್ಮ ಶಶಿಧ್ವನಿಯವರು ಮುಂದಿನ ದಿನಗಳಲ್ಲೂ ನಮಗೆ ಸಹಕರಿಸ್ತಿ ಅಂತ ಹೇಳಿ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ.
ಓಕೆ.
ನಮಸ್ಕಾರ ಎಲ್ಲರಿಗೂ. ನಾವು ರಮೇಶ್ ಬಿ ಅಂತೇಳಿ ಸಹಾಯಕ ತೋಟಗಾರಿಕಾ ನಿರ್ದೇಶಕರು. ನಾವು ತೋಟಗಾರಿಕೆ ಇಲಾಖೆ ವತಿಯಿಂದ ಸಿದ್ದಾಪುರ ತೋಟಗಾರಿಕೆ ತರಬೇ ತರಬೇತಿ ಕೇಂದ್ರ ಹಾಗೂ ನರ್ಸರಿ ವತಿಯಿಂದ ಸಾಗರ ಸಂತೆಯಲ್ಲಿ ಇವತ್ತು ಸಸಿ ಸಂತೆ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಉತ್ತಮವಾದ ತಳಿಗಳು ರೈತರಿಗೆ ತಮ್ಮ ಏನು ಸಾಗರ ನಗರದಲ್ಲೇ ಈ ಸಂತೆಯಲ್ಲೇ ಕೂಡ ಎಲ್ಲ ವಿವಿಧ ಜಾತಿಯ ತೋಟಗಾರಿಕಾ ಸಸಿಗಳು ಲಭ್ಯವಿದೆ. ಹಾಂ ಮತ್ತು ಹಾಗೂ ಸರ್ಕಾರಿ ದರಗಳಲ್ಲಿ ಕೊಡ್ತೀವಿ ಮತ್ತು ಅಧಿಕೃತವಾಗಿ ಖಾತ್ರಿಯಾಗಿರುವಂಥ ತಳಿಗಳನ್ನು ಕೊಡ್ತೀವಿ. ಆಸಕ್ತರು ಬಂದು ಖರೀದಿ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದಗಳು.
ರಮೇಶ್ ಅಲ್ಲ ನಿಮ್ಮ ಹೆಸರು?
ಹಾಂ, ರಮೇಶ್ ರಮೇಶ್ ಸಿದ್ದಾಪುರ ತೋಟಗಾರಿಕೆ.
ನಮಸ್ಕಾರ, ನಾನು ಉದಯಕೃಷ್ಣ ಅಂತೇಳಿ, ಖಂಡಿಗ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಹಾಲಿ ಸದಸ್ಯ ಹಾಗೂ ಕೃಷಿಕ. ನಾನು ಇವ್ರದ್ದು ತೋಟಗಾರಿಕೆ ಇಲಾಖೆಯಿಂದ ನರ್ಸರಿ ಮಾಡಿರುವಂಥದ್ದನ್ನ ಸಿದ್ದಾಪುರದಲ್ಲಿ ಹೋಗಿ ವಿಸಿಟ್ ಮಾಡಿದ್ದೆ. ಗಿಡಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದೇ ಈಗ ಏನೋ ಒಂದು ಸ್ಟೆಪ್ ಮುಂದಕ್ಕೆ ಬಂದು ನಮ್ಮ ಸಾಗರದ ಜನಗಳಿಗೆ ಅದು ಅನುಕೂಲ ಆಗಬೇಕು ಅಂತ ಹೇಳೋ ಉದ್ದೇಶದಿಂದ ನಮ್ಮ ರಮೇಶ್ ಅವರು, ಅವರು ಯಾವಾಗಲೂ ಆ್ಯಕ್ಟಿವೇ. ರಮೇಶ್ ಅವರು ಎ ಎಚ್ ಡಿ ಅವರು ತುಂಬ ಆ್ಯಕ್ಟಿವ್ ಪರ್ಸನ್. ಅವರು ನಮ್ಮ ಸಾಗರ ಜನಗಳ ಅನುಕೂಲಕ್ಕಾಗಿ ಇಲ್ಲಿಗೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಿ ಇಲ್ಲಿ ಸಾಗರ ಸಂತೆ ದಿನವೇ, ಯಾಕಂದರೆ ರೈತ ಬಾಂಧವರು ಸಂತೆಗೆ ಬರ್ತಾರೆ ಅಂತ ಹೇಳೋದು ಅವರ ಕಲ್ಪನೆ. ಆ ಒಂದು ಒಳ್ಳೆಯ ಕಲ್ಪನೆ ಇದು. ಒಂದು ಉತ್ತಮ ಹೆಜ್ಜೆಯನ್ನು ಇಟ್ಟಿದ್ದಾರೆ ರಮೇಶ್ ಅವರು. ಇದು ಪ್ರತಿ ವಾರನೂ ಮುಂದುವರ್ಸ್ಕೊಂಡು ಹೋಗಿ ನಿಮಗೆ ನಮ್ಮ ಸಾಗರ ಸೈಡ್ನ ಎಲ್ಲ ರೈತರದ್ದು ಒಳ್ಳೆ ರೆಸ್ಪಾನ್ಸ್ ಬರ್ಬೋದು ಅಂತ ಹೇಳುವಂಥ ಒಂದು ಆಶೆ ಇದೆ. ಮತ್ತು ಅನುಕೂಲನೂ ಆಗುತ್ತೆ. ನಾವು ಸಿದ್ದಾಪುರ ಹೋಗಿ ತರೋದಕ್ಕಿಂತ ನೀವು ಇಲ್ಲಿ ಬಂದಾಗ ನಾವು ತಗೊಳ್ತೀವಿ. ಅದರ ಬಗ್ಗೆ ಮಾಹಿತಿನೂ ಸ್ವಲ್ಪ ಇಲ್ಲಿ ಮಾರಲಿಕ್ಕೆ ನಿಂತವರ ಬ ಅಲ್ಲಿ ಅದನ್ನು ಮಾಹಿತಿನೂ ಹೇಳುವಂಥ ಜನಗಳನ್ನ ನಿಲ್ಲಿಸಿದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಹೇಳ್ತಾ ಒಳ್ಳೇದಾಗಲಿ ಅಂತೇಳಿ ಮತ್ತು ಸ್ಪೆಸಿಫಿಕ್ಕಾಗಿ ಅದನ್ನೇ ಹೇಳ್ಬಿಡಿ ನೀವು ಸ್ವಲ್ಪ.
ಸರ್, ಈಗ ಯಾವ್ಯಾವ ಸಸ್ಯಗಳು ಅಂದರೆ ತೋಟಗಾರಿಕೆಗೆ ಸಂಬಂಧಪಟ್ಟಂಗೆ ರೈತರಿಗೆ ಯಾವ ಯಾವ ಗಿಡಗಳು ಇಲ್ಲಿ ಸಿಗುತ್ತೆ?
ನಮ್ಮ ತೋಟಗಾರಿಕೆ ಇಲಾಖೆ ಸಿದ್ದಾಪುರದ ವತಿಯಿಂದ ಸಾಕಷ್ಟು ವೆರೈಟಿಗಳು ಸಿಗ್ತವೆ. ಅದರಲ್ಲಿ ಮೊದಲನೇದಾಗಾದರೆ ಮಾವು ಸಿಗ್ತವೆ. ಮಾವುಗಳಲ್ಲಿ ಒಂದು ಏಳು ಎಂಟು ವೆರೈಟಿ ಮಾವು ಮಾಡ್ತೀವಿ. ಮತ್ತು ಎರಡನೇದಾಗಿ ಅದರಲ್ಲಿ ಅಪ್ಪೆಮಿಡಿಗಳು, ಸ್ಥಳೀಯವಾಗಿ ಸಿಗುವಂಥ ಅಪ್ಪೆಮಿಡಿಗಳನ್ನು ಕೂಡ ಮಾಡ್ತೇವೆ ಮಾಡ್ತೀವಿ. ಅದೇ ರೀತಿ ನಮ್ಮಲ್ಲಿ ಏಲಕ್ಕಿ ವೆರೈಟಿ ಮಾಡ್ತೀವಿ. ಏಲಕ್ಕಿಯಲ್ಲಿ S K P fourteen, Mudigere one, Nilyani green gold, ಮತ್ತು ಲವಂಗ, ಜಾಯಿಕಾಯಿ, ಕಾಫಿ, ಕಾಫಿಯಲ್ಲಿ ಚಂದ್ರಗಿರಿ ಮತ್ತು ಕರಿಬೇವು, ಕರಿಬೇವಲ್ಲಿ ಸುವಾಸಿನಿ ವೆರೈಟಿ ಅಂತೇಳಿ ಕರಿಬೇವು ಮಾಡ್ತೀವಿ. ಅದೇ ಥರ ಲಿಂಬು, ಲಿಂಬು ಲೋಕಲ್ ಬಿಜಾಪುರ ಲೋಕಲ್ ವೆರೈಟಿ ಆದಂಥ ಲಿಂಬು ಮಾಡ್ತೀವಿ. ಮತ್ತು ತಿಪ್ಟೂರು ಟಾಲ್ ಮತ್ತು ಕುಮಟಾ ಟಾಲ್ ಎರಡು ತೆಂಗಿನ ವೆರೈಟಿಗಳು ಮಾಡ್ತೀವಿ. ಮತ್ತು ಕಾಳುಮೆಣಸು ಕೂಡ ಮಾಡ್ತೀವಿ. ಮತ್ತು ನಮ್ಮಲ್ಲಿ ಕೋಕಮ್ ಗಿಡ ಕೂಡ ಸಿಗುತ್ತೆ. ಅದೇ ರೀತಿ ಇನ್ನೂ ವಿವಿಧ ಅಲಂಕಾರಿಕ ಗಿಡಗಳು ಕೂಡ ಲಭ್ಯವಿದೆ. ಇವತ್ತಿನ ದಿವಸ ನಾವು ಸಸ್ಯ ಸಂತೆಯಲ್ಲಿ ಎಲ್ಲ ಗಿಡಗಳನ್ನ ತಂದಿಟ್ಟಿಲ್ಲ. ನಾನು ಹೇಳಿದಂಥ ಗಿಡಗಳು ಎಲ್ಲವೂ ಕೂಡ ನಮ್ಮ ಇಲಾಖೆಯಲ್ಲಿ ಲಭ್ಯವಿದೆ. ಈಗ ನಮ್ಮಲ್ಲಿ ಸದ್ಯಕ್ಕೆ ಈ ಸಂತೆ, ಈ ಸಸ್ಯ ಸಂತೆಯಲ್ಲಿ ನಾವು ಕರಿಬೇವು, ಏಲಕ್ಕಿ ಮತ್ತು ಜಾಯಿಕಾಯಿ ಮತ್ತು ಲಿಂಬು ಮತ್ತು ತೆಂಗು ಮತ್ತು ಕಾಫಿ ಇಷ್ಟು ವೆರೈಟಿಗಳನ್ನು ಇವತ್ತು ಸಸ್ಯ ಸಂತೆಯಲ್ಲಿ ನಾವು ತಂದು ಮಾರ್ತಾಯಿದ್ದೀವಿ.
ಯಾವುದೀಗ ನೆಲ್ಯಾಣಿ ವೆರೈಟಿ ಯಾವ್ದಿದೆ? ಅಷ್ಟು ನೆಲ್ಯಾಣಿನಾ? ನಾಲ್ಕು ಯಾವ್ದು ಮೂರು ಗಿಡ ಯಾವ್ದು ಹೇಳಿದ್ರಲ್ಲ.
ಮೂವತ್ತಲ್ಲ ನಿಂಬೆಹಣ್ಣು ಅಣ್ಣ, ಮೂವತ್ತ ನಿಂಬೆಹಣ್ಣು.
ನಾಲ್ಕು ನಾಲ್ಕು ನಾಲ್ಕು
ಕಾಫಿ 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 ಬೇಕಾ?
ಕಾಫಿ ಇದೆ ಅದು. ಕಾಫಿ ಮತ್ತೆ ತಗೊಳಪ್ಪ, ನಾವೊಂದು ಅಲ್ಲೇ ತಗೊಂಡು ಒಂದು ಐವತ್ತು.
ಅಲ್ಲೇ ತಗೋ.
ಇದು ಗೊತ್ತಾದ್ಮೇಲೆ ಇಲ್ಲಿ ಸ್ಟಾ.